ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KARUNADU GHARJANE NEWS. ನಾನು ನಿಮ್ಮ ಜೊತೆ ಸಂಪಾದಕ ಯಾಸಿನ್ ಸಾಬ್ ಬೋದ್ಲಿಖಾನ್. ಭ್ರಷ್ಟ ಮತ್ತು ಅನ್ಯಾಯದ ವಿರುದ್ಧ ನಿರಂತರ ಗರ್ಜನೆಯೊಂದಿಗೆ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಇನಾಮ್ ವೀರಾಪುರ್ ಗ್ರಾಮದಲ್ಲಿ ಒಂದು ಅಘೋರ ಘಟನೆ ನಡೆದಿದೆ. ದಲಿತ ಯುವಕನಿಗೆ ಪ್ರೀತಿಸಿದ್ದಕ್ಕಾಗಿ ಹೆತ್ತ ಮಗಳನ್ನೇ ಕೊಲೆ ಮಾಡಿರುವ ಘಟನೆ ಇನಾಮ್ ವೀರಾಪುರ್ ಗ್ರಾಮದಲ್ಲಿ ನಡೆದಿದೆ. ಅದನ್ನು ಖಂಡಿಸಿ ಗದಗ ಜಿಲ್ಲಾ ದಲಿತ ಒಕ್ಕೂಟ ಸಂಘಟನೆಗಳ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು ಅವರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಸಲ್ಲಿಸಲಾಯಿತು. ಬನ್ನಿ, ವಿಡಿಯೋನ ವೀಕ್ಷಿಸೋಣ.
ಏನು ಹುಬ್ಬಳ್ಳಿಯ ವೀರಾಪುರ ಓಣಿಯಲ್ಲಿ ಇನಾಮ್ ವೀರಾಪುರ, ಹುಬ್ಬಳ್ಳಿ ತಾಲೂಕಿನ ಇನಾಮ್ ವೀರಾಪುರದಲ್ಲಿ ಏನು ಮರ್ಯಾದೆಗೇಡು ಹತ್ಯೆ ಆಗಿದೆ. ಅದನ್ನ ನಾವು ಗದಗ ಜಿಲ್ಲೆಯ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಅತ್ಯಂತ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಈ ಮರ್ಯಾದೆ ಹತ್ಯೆಗಳು ಈ ಸಂದರ್ಭದಲ್ಲಿ ಬಹಳ ಹೆಚ್ಚುತ್ತಿರೋದ್ರಿಂದ ಜಾತಿ ತಾರತಮ್ಯದ ಆಮೇಲೆ ಜಾತಿ ವಿಷಕಾರಕ ಇರ್ತಕ್ಕಂಥ ಮನಸ್ಸುಗಳು ಇವತ್ತಿಗೂ ಕೂಡ ಈ ಸಮಾನತೆಯನ್ನು ಒಪ್ಪದೇ ಇರ್ತಕ್ಕಂಥ ವಿಚಾರದಲ್ಲಿ ಈ ತರದ ಮರ್ಯಾದೆ ಹತ್ಯೆಗಳನ್ನು ಮಾಡ್ತಾ ಇದ್ದಾರೆ. ಅವರಿಬ್ರು ಕೂಡಿ ಬಹಳ ಪ್ರೀತಿ ಮಾಡಿ ಮದುವೆ ಆದಂಥವ್ರು. ಇವತ್ತು ಪ್ರೀತಿಕ್ಕಿಂತ ಬಹಳ ದೊಡ್ಡದ ಯಾವುದೂ ಇಲ್ಲ. ನಾವು ಯಾವ್ದಾದ್ರು ಮನಸ್ಸು ಗೆಲ್ಲಬೇಕು ಅಂದ್ರೆ ಪ್ರೀತಿ ವಿಶ್ವಾಸದಿಂದನೇ ಮನಸ್ಸನ್ನ ಗೆಲ್ಲಬೇಕಾಕೈತಿ. ಹಂಗಾಗಿ ಇವತ್ತು ಆ ಹುಡುಗಿಯನ್ನ ಹತ್ಯೆ ಮಾಡುವಂತ ಕ್ರೂರತೆಯನ್ನು ಮೆರೆದಿರ್ತಕ್ಕಂಥ ಪಾಲಕರೇನಿದ್ದಾರೆ, ನಿಜಕ್ಕೂ ಅವರು ಅಂಧ ಅಭಿಮಾನಿಗಳು, ಅಂಧ ವಿಚಾರವುಳ್ಳವರು ಅನ್ನೋದನ್ನ ಇಲ್ಲಿ ಸ್ಪಷ್ಟ ಆಗುತ್ತೆ. ಹಂಗಾಗಿ ಕೊಂದು ನಾವು ಒಂದು ವಿಚಾರವನ್ನು ಎತ್ತಿಡಿತೀವಿ ಅನ್ನೋದು ಏನು ಐತಲ್ಲ, ಅದನ್ನ ನಾವು ಅತ್ಯಂತ ಉಗ್ರವಾಗಿ ವಿರೋಧಿಸ್ತೀವಿ. ಈ ತರದ ಹತ್ಯೆಗಳು ಆಗಬಾರ್ದು ಅನ್ನುವಂಥದ್ದನ್ನ ಹೇಳ್ತಾರೆ. ಯಾರು ಈ ಕೃತ್ಯಕ್ಕೆ ಏನು ಮಾಡಿದ್ದಾರೆ ಆ ಪಾಲಕರನ್ನ ಅತ್ಯಂತ ಕಠಿಣ ಶಿಕ್ಷೆಯಲ್ಲಿ ಅವ್ರನ್ನ ಶಿಕ್ಷೆಗೆ ಒಳಪಡಿಸ್ಬೇಕು ಅಂತೇಳಿ, ಮತ್ತು ಆ ಕುಟುಂಬಕ್ಕೆ ಏನು ಆ ಹುಡುಗ ಏನಿದಾನ ಅವನಿಗೆ ಇದರಿಂದ ಏನು ಈ ಮರ್ಯಾದೆಗೆ ಹತ್ಯೆಯಿಂದ ಅವನಿಗೇನು ಅವಮಾನಿತನಾಗಿದ್ದಾನೆ, ಆ ನಷ್ಟವನ್ನು ತುಂಬಿಸ್ಕೊಡ್ಬೇಕು ಆ ಕುಟುಂಬಕ್ಕೆ ಅನ್ನುವಂಥದ್ದನ್ನು ಕೂಡ ಆಗ್ರಹ ಮಾಡ್ತಿದ್ದೀವಿ. ಈ ರೀತಿ ಮರ್ಯಾದೆ ಹತ್ಯೆಗಳು ಪ್ರತಿ ಜಿಲ್ಲೆಯಲ್ಲೂ ಸಹಿತ ಆಗ್ತಾ ಇದ್ದಾವೆ. ಅದನ್ನ ನಿಗ್ರಹಿಸ್ಲಿಕ್ಕೆ ಸರ್ಕಾರ ಅತ್ಯಂತ ಕಠಿಣವಾದಂತ ಕ್ರಮಗಳನ್ನು ತಗೊಳ್ಬೇಕು. ಈಗಾಗಲೇ ಕಾನೂನಲ್ಲಿ ಇದೆ, ಆ ತರದ ಹತ್ಯೆಗಳನ್ನು ಮಾಡುವಂತ ಸಂದರ್ಭದಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ಬೇಕು ಅನ್ನುವಂಥದ್ದನ್ನ ಇದೆ. ಆದ್ರೆ ಸರ್ಕಾರ ಈ ತರದ ಹತ್ಯೆಗಳಾದಂಥ ಸಂದರ್ಭದಲ್ಲಿ ಕೇವಲ ಟಿವಿಗಳ ವರದಿ ನೋಡಿ, ಪತ್ರಿಕೆಗಳ ವರದಿಗಳನ್ನು ನೋಡಿ ತಾವು ಸ್ಪಂದನೆ ಮಾಡೋದಲ್ಲ. ಅಲ್ಲಿನ ಜಿಲ್ಲಾಧಿಕಾರಿಗಳನ್ನ ಹೊಣೆ ಮಾಡಬೇಕು, ಅಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಹೊಣೆ ಮಾಡಬೇಕು, ಅಲ್ಲಿನ ಸಂಬಂಧಪಟ್ಟಂತ ಪೊಲೀಸ್ ಠಾಣೆಯ ಅಧಿಕಾರಿಗಳನ್ನ ಹೊಣೆಗಾರನ ಮಾಡಬೇಕು. ಮತ್ತು ಮುಖ್ಯವಾಗಿ ತಹಸೀಲ್ದಾರ್ ಅವ್ರನ್ನ, ಇಂಥ ಕೃತ್ಯ ನಡೆದಾಗ ತಹಸೀಲ್ದಾರ್ ಅವರು ಇದಕ್ಕೆ ಮುಖ್ಯ ಹೊಣೆಗಾರನಾಗಿ ಮಾಡ್ಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಎಲ್ಲಾ ದೌರ್ಜನ್ಯಗಳಲ್ಲಿ ಅವರಿಗೆ ಅರಿವು ಕಾರ್ಯಕ್ರಮಗಳನ್ನ ಮಾಡಬೇಕು ಅನ್ನುವಂಥ ನಿರ್ದೇಶನಗಳು ಇದ್ರೂ ಕೂಡ ಯಾವ ಜಿಲ್ಲೆಯಲ್ಲೂ ಕೂಡ ಇದು ಸರಿಯಾದ ರೀತಿಯೊಳಗೆ ನಡೀತಾ ಇಲ್ಲ, ಸರಿಯಾದಂತ ತಿಳುವಳಿಕೆ ಕೊಡ್ತಾ ಇಲ್ಲ ಕಾನೂನು ಬಗ್ಗೆ. ತಹಸೀಲ್ದಾರ್ಗಳು ಬೇಕಾಬಿಟ್ಟಿಯಾಗಿ ಆಫೀಸ್ಗಳಿಗೆ ಬಂದು ತಮ್ಮ ತಮ್ಮ ಕಾರ್ಯಗಳನ್ನ ಮುಗಿಸ್ತಾರೆ ಹೊರತು ಸಾಮಾಜಿಕ ಜವಾಬ್ದಾರಿ ಅನ್ನೋದು ಯಾವ ತಹಸೀಲ್ದಾರ್ಗಳಿಗೂ ಇಲ್ಲ, ಜಿಲ್ಲಾಧಿಕಾರಿಗಳಿಗಿಲ್ಲ, ಪೊಲೀಸ್ ವರಿಷ್ಠಾಧಿಕಾರಿಗಳ ಮೊದಲೇ ಇಲ್ಲ. ಹಂಗಾಗಿ ನಾವು ಇದನ್ನ ಅತ್ಯಂತ ಉಗ್ರವಾಗಿ ಖಂಡಿಸ್ತೀವಿ. ಆ ಕೃತ್ಯ ನಡೆದಿದ್ದಕ್ಕೆ ಜಿಲ್ಲಾಧಿಕಾರಿಗಳನ್ನ, ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ, ಅಲ್ಲಿ ತಹಸೀಲ್ದಾರನ್ನ ಮುಖ್ಯ ಹೊಣೆಗಾರರನ್ನಾಗಿ ಮಾಡಿ ಅವ್ರ ಮೇಲೂ ಸರ್ಕಾರ ಕ್ರಮ ಕೈಗೊಳ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಶರೀಫ್ ಬಿಳೆಯಲ್ಲಿ ಅಂತೇಳಿ ಗದಗ.
ತಂದೆ ಮಗಳನ್ನು ಹತ್ಯೆ ಮಾಡಿದ್ದು ಇದನ್ನು ಉಗ್ರವಾಗಿ ಖಂಡಿಸ್ತೇವೆ. ಮತ್ತು ಅವ್ರ ಮೇಲೆ ಕಠಿಣವಾದ ಶಿಕ್ಷೆಯನ್ನು ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಆ ಕ್ರಮ ಕೈಗೊಂಡದ್ದನ್ನು ಏನು TV ಮಾಧ್ಯಮದಲ್ಲಿ ಆಗಿರ್ಬೋದು, ಪೇಪರ್ದಲ್ಲಿ ಆಗಿರ್ಬೋದು, ಅದನ್ನು ದೀರ್ಘಾವಧಿವರೆಗೆ ಪ್ರಚಾರ ಮಾಡಿ ಮುಂದೆ ಇಂಥ ಘಟನೆಗಳು ನಡಿಬಾರ್ದು. ರಾಜ್ಯದಲ್ಲಿ ಆಗಲಿ, ರಾಷ್ಟ್ರದಲ್ಲಿ ಆಗಲಿ, ಜಿಲ್ಲೆದಲ್ಲಾಗಲಿ, ತಾಲೂಕಲ್ಲಿ ಎಲ್ಲೂ ಕೂಡ ಇಂಥ ಘಟನೆಗಳು ನಡಿಬಾರ್ದು. ಪದೇ ಪದೇ ಈ ಥರ ಘಟನೆಗಳು ಭಾಳ ನಡೀತಾ ಇದ್ದಾವೆ. ಅದಕ್ಕೋಸ್ಕರವಾಗಿ ಅನೇಕ ಪ್ರಗತಿಪರ ಸಂಘಟನೆಗಳು, ಮುಖ್ಯವಾಗಿ ದಸಂಸ ಸಂಘಟನೆಗಳು ಬಹಳ ಸಲ ಉಗ್ರವಾದ ಹೋರಾಟಗಳನ್ನು ಮಾಡಿ ಸರ್ಕಾರಕ್ಕೆ ಅನೇಕ ಸಲ ಇಂಥ ಘಟನೆಗಳು ಪುನಃ ಮರುಕಳಿಸಬಾರದು ಅಂತೇಳಿ ಎಚ್ಚರಿಕೆ ನೀಡಿದರೂ ಕೂಡ ಸರ್ಕಾರ ಯಾವುದೇ ರೀತಿ ಕ್ರಮ ಕೈಗೊಳ್ಳದೆ ಇರುವುದರಿಂದ ಇಂಥ ಘಟನೆಗಳು ಪದೇ ಪದೇ ನಡೀತಾವಂತೇಳಿ ನಾವು ಭಾವಿಸ್ತೇವೆ. ಮತ್ತು ಇಂಥ ಘಟನೆಗಳು ನಡಿಬಾರ್ದು ಅಂತಂದರೆ ಈಗಾಗಲೇ ನಮ್ಮ ಸೋದರ ಹೇಳಿದಾಗ ಹಾಗೆ ಅಲ್ಲಿ ಇರ್ತಕ್ಕಂಥ ಏನು ಪೊಲೀಸ್ ವರಿಷ್ಠಾಧಿಕಾರಿ ಮತ್ತು ಜಿಲ್ಲಾಧಿಕಾರಿ ಮತ್ತು ತಹಸೀಲ್ದಾರ್ ಮ್ಯಾಗ ಉಗ್ರವಾದ ಕ್ರಮ ಕೈಗೊಂಡು ಆ ಕ್ರಮದ ಬಗ್ಗೆ ಒಂದು ರಾಜ್ಯಾದ್ಯಂತ ಪ್ರಚಾರವನ್ನು ರಿಪೀಟ್ ಆ್ಯಂಡ್ ರಿಪೀಟ್ ಪ್ರಚಾರ ಮಾಡಬೇಕು. ಇದರಿಂದ ಜನ ಜಾಗೃತರಾಗಿ ಮುಂದೆ ಯಾವುದೇ ರೀತಿ ನಾವು ಈ ರೀತಿ ಮಾಡಬಾರ್ದು, ಕಾನೂನು ಭಾಳ ಸ್ಟ್ರಿಕ್ಟ್ ಇದೆ, ಹಾಗಾಗಿ ಕಾನೂನು ಯಾರೂ ಕೈಗೆತ್ತಿಕೊಳ್ಳಬಾರ್ದು ಅಂತೇಳಿ ಒಂದು ಮನವರಿಕೆ ಆಗುವ ರೀತಿಯಲ್ಲಿ ಅದನ್ನು ಪ್ರಚಾರ ಮಾಡಿ ಇಂಥ ಅಹಿತಕರ ಘಟನೆಗಳು ನಡೆದಂತೆ ಸರ್ಕಾರ ಎಚ್ಚರಿಕೆ ವಹಿಸಬೇಕೆಂಬುದಾಗಿ ಈ ಒಂದು ಮಾಧ್ಯಮದ ಮೂಲಕ ಎಚ್ಚರಿಸುತ್ತೇವೆ. ನನ್ನ ಹೆಸರು ಬಾಲರಾಜ್ ಅರ್ಬರ್ ಅಂತೇಳಿ, ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಸಂಚಾಲಕರು, ಗದಗ.
ಮೊನ್ನೆ ಹುಬ್ಬಳ್ಳಿ ತಾಲೂಕು ಇನಾಮ್ ಇಮ್ರಾಪುರ ಒಳಗೆ ಏನು ಮಾನ್ಯಾಳ ಕೊಲೆ ಆಯಿತು. ಈ ನಾಡಿನಾಗ ಬೇರೆ ಜಾತಿಯವರು ಮದುವೆ ಮಾಡ್ಕೊಳ್ಳಂಥ ಪರಿಸ್ಥಿತಿ ಐತಿ ಈಗ. ಯಾಕಂದ್ರೆ ಅನ್ಯ ಜಾತಿ ಮದುವೆ ಆಗಿದ್ದ ಕಾರಣಕ್ಕೆ ಇದಿಂಥ ಆಡಗಲೇ ಕೊಡ್ಲಿ ತೊಗೊಂಡು ಊರು ತುಂಬ ಓಡಾಡಿಸಿ ಕಡಿತಾರಂತಂದ್ರೆ ಯಾವ ರೀತಿ ಮನಸ್ಥಿತಿ ಐತಪ್ಪ ಈ ಇದ್ರಾಗ, ಈ ರಾಜ್ಯದಾಗ, ಈ ದೇಶದಾಗ ಅಂತ ಅನ್ನೋದು ಇವತ್ತು ನಮ್ಗೆ ಗೊತ್ತಾಗತ್ತೆ. ಆದ್ರೆ ಆಗಲ್ಲ ನಮ್ಮ ಬ್ರದರ್ ಹೇಳಿದ್ರು, ಸರಿ ಬೆಳೆಯಲ್ಲ ಹೇಳಿದ್ರು. ಅಲ್ಲೇ ತಹಸೀಲ್ದಾರು, DC ಅವರು, ಆ ತಹಸೀಲ್ದಾರ್ನು ವಿಸಿಟ್ ಕೊಟ್ಟಿಲ್ಲ ಅಂತ DC ಅವರು ವಿಸಿಟ್ ಕೊಟ್ಟರು. ನಿನ್ನೆ KMC ಒಳಗೆ ಹಲವಾರು ಸಂಘಟನೆ ಕೇಳಿ ನೀವು ಹೋಗಿ ವಿಸಿಟ್ ಮಾಡಿರ ಅಂತಂದ್ರೆ, ಇಲ್ಲ ಇನ್ನೂ ಪೇಷಂಟ್ ದವಾಖಾನೆಗೆ ಐತಿ, ಅಲ್ಲಿ ಹೋಗಿ ವಿಸಿಟ್ ಮಾಡ್ತೀನಿ ಅಂತ DC ಅವ್ರು ಹೇಳ್ತಾರೆ. ಇದೇ ಅಂತ ಜಿಲ್ಲಾಧಿಕಾರಿ ಅದಾರ. ಅದ್ರ ಒಳಗೆ ಪೊಲೀಸ್ ಇಲಾಖೆನೇ ಹೋಗಿ ಅಲ್ಲೇ ಬಂದೋಬಸ್ತ್ ಮಾಡೈತಿ. ಜಿಲ್ಲಾಧಿಕಾರಿ ಆಗಲಿ ತಹಸೀಲ್ದಾರ್ ಇವತ್ತಿನೂ ಹೋಗಿಲ್ಲ ಅಂತಲ್ಲಿ. ಮತ್ತು ಇವ್ರು ಏನು ಭದ್ರತೆ ಕೊಡ್ತಾರೆ ಇವರು ದಲಿತರಿಗೆ? ಹೋರಾಟ ಮಾಡ್ತಂತ ತಿಳ್ಕೊಂಡು ಮತ್ತು ಆಮೇಲೆ ಅವ್ರಿಗೆ ತಪ್ಪಿಸ್ತರಿಗೆ ಉಗ್ರ ಶಿಕ್ಷೆ ಹಾಕೊಂತ ಈ ನಮ್ಮ ಚಲವಾದಿ ಸಂಘ ಜಿಲ್ಲಾ ಚಲವಾದಿ ಮಹಾಸಭಾದಿಂದ ಉಗ್ರ ಸಂಘಟನೆಯಿಂದ ತಿಳಿಸ್ತೇವೆ ವಿಚಾರ.